ಇನ್ನು D C M D K Shivakumar ಮನೆಯಿಂದ ಹೊರಗೆ ಬಂದಿರುವಂತಹ ದೃಶ್ಯವನ್ನ ನೀವು ನೋಡಿದ್ರಿ. ಈಗ ಒಳಭಾಗವನ್ನು ಪ್ರವೇಶಿಸಿದ್ರು, ಒಳಗೆ ಹೋದ್ರು. ಹೊರಗಡೆ ಬಂದು ಅವರು ಬಂದು ಒಂದು ಹಂತದಲ್ಲಿ ಅಲ್ಲಿ ಭದ್ರತೆಯ ಪರಿಶೀಲನೆ, ವ್ಯವಸ್ಥೆಯ ಪರಿಶೀಲನೆಯನ್ನ ಮಾಡಿದ್ರು. ಆ ದೃಶ್ಯವನ್ನು ನೋಡಿದ್ರಿ.
ರಾಘಣ್ಣ ಲೋಗ ತಗೊಂಬಾ.
ಸಿಎಂ ಆಗಮನಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಸ್ವಲ್ಪ ಹೊತ್ತಲ್ಲೇ ಸಿಎಂ ಆಗಮಿಸ್ತಾರೆ ಡಿ ಕೆ ಶಿವಕುಮಾರ್ ಅವರ ನಿವಾಸಕ್ಕೆ. ನಮ್ಮ ಪ್ರತಿನಿಧಿ ವಿವರಿಸ್ತಾ ಇದ್ರು ಅಲ್ಲಿ ಯಾವ ರೀತಿ ಹೆಚ್ಚುವರಿ ಪೊಲೀಸರನ್ನೆಲ್ಲ ನಿಯೋಜಿಸಲಾಗಿದೆ ಅಂತ. ಡಿ ಕೆ ಸುರೇಶ್ ಅವರ ಕೂಡ ಇದೇ ಸಂದರ್ಭದಲ್ಲಿ ಅಲ್ಲಿದ್ದಾರೆ. ಇನ್ನು D C M D K Shivakumar ಅವರ ಮನೆಗೆ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಕೂಡ ಆಗಮಿಸಿದ್ದಾರೆ. Doctor Ranganath D K Shivakumar ಅವರ ಹತ್ತಿರದ ಸಂಬಂಧಿ, ಅವರು ಕೂಡ ಆಗಮಿಸಿದ್ದಾರೆ. ಕೆಲವೇ ಕ್ಷಣದಲ್ಲಿ ತಮ್ಮ ಮನೆಯಿಂದ ಸಿಎಂ ಹೊರಡುತ್ತಾರೆ. ಎಸ್, ಹೊರಟಿದ್ದಾರೆ ಅನ್ನುವಂಥ ಡೀಟೇಲ್ ಈಗ ಸಿಗ್ತಾ ಇದೆ. ಸಿಎಂ Siddaramaiah ತಮ್ಮ ಕಾವೇರಿ ನಿವಾಸದಿಂದ ಹೊರಟಿದ್ದಾರೆ ಅನ್ನೋದು ಈಗ ಸಿಗ್ತಾ ಇರುವಂತ ಮಾಹಿತಿ. D K Shivakumar C M Siddaramaiah ಅವರನ್ನ ಸ್ವಾಗತಿಸೋದಕ್ಕೆ ರೆಡಿಯಾಗಿದ್ದಾರೆ. ಡಿ ಕೆ ಸುರೇಶ್ ಇದ್ದಾರೆ ಅವರ ಮನೆಯಲ್ಲಿ. Doctor Ranganath, Kunigal M L A doctor Ranganath ಕೂಡ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿದ್ದಾರೆ. ಇದನ್ನು ಹೊರತುಪಡಿಸಿ ಯಾವ ನಾಯಕರು ಕೂಡ ಇಲ್ಲ.
ರಾಘಣ್ಣ ಲೋಗ ತಗೊಂಬಾ.
ಸೂಚನೆಯನ್ನು ಕೊಡಲಾಗಿತ್ತು, ಯಾರು ಬಡವೆ ಬರಬೇಡಿ ಎನ್ನುವಂಥ ಸೂಚನೆಯನ್ನೇ ಕೊಡಲಾಗಿತ್ತು. ಕುಣಿಗಲ್ ರಂಗನಾಥ್ ಡಿ ಕೆ ಶಿವಕುಮಾರ್ ಅವರ ಹತ್ತಿರದ ಸಂಬಂಧಿ, ಕುಟುಂಬ ಸದಸ್ಯರವರು. ಇನ್ನು ಡಿ ಕೆ ಸುರೇಶ್ ಅವರನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಡಿ ಕೆ ಸುರೇಶ್ ಅವರ ಮನೆಯು ಕೂಡ ಪಕ್ಕದಲ್ಲೇ ಇರೋದು.
ಅದೇನಿಲ್ಲ, ನಮಗೆ ಸಂತೋಷ ಏನಂದರೆ ಎಲ್ಲ ವಾತಾವರಣ ತಿಳಿಯಾಗಿದೆ ಮತ್ತು ಯಾರೂ ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗೋದಿಲ್ಲ ಇನ್ಮೇಲೆ ಅಂತ. ಮೊದಲಿಂದನೂ ಕೂಡ ಹಾಗೇ ಇದೆ ವಾತಾವರಣ. ಅದು ಕೆಲವರು ಅದನ್ನು ಕ್ರಿಯೇಟ್ ಮಾಡಿದರು, ಈಗೆಲ್ಲ ಸರಿಯಾಗಿದೆ.
ನೀವು ಸಿ ಎಂ ಆಗಬೇಕು ಅಂತ ಮುಡಿಯೆಲ್ಲ ಕೊಟ್ಟರು ಸರ್ ದೇವಸ್ಥಾನದಲ್ಲಿ, ವೆಂಕಟೇಶ್ವರ ದೇವಸ್ಥಾನ.
ಏ ನಾನು ಮೊನ್ನೆನೂ ಕೂಡ ಹೇಳಿದ್ದೇನೆ, ಅವರು ಯಾರನ್ನು ನಮ್ಮ ಲೀಡ್ರ್ ಅಂತ ಅಂದ್ಕೊಳ್ತಾರೆ ಆ ಜನಕ್ಕೆ ಎಲ್ಲೋ ಒಂದು ರೀತಿಯಲ್ಲಿ ಅಪೇಕ್ಷೆ ಇರುತ್ತೆ, ಅದಕ್ಕೆ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಆಸ್ಪಿರೇಷನ್ಸ್ ಅಂತ ಕರಿತೀವಿ. ಆ ಆಸ್ಪಿರೇಷನ್ಸು ಒಬ್ಬೊಬ್ಬರಿಗೂ ಒಂದೊಂದು ಥರ ಇರುತ್ತೆ. ಈಗ ಕೆಲವರಿಗೆ Siddaramaiah ನವರು ಕಂಟಿನ್ಯೂ ಆಗಬೇಕು ಅಂತ ಇದೆ, ಕೆಲವರಿಗೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಿದೆ, ಕೆಲವರಿಗೆ ನಾನು ಮುಖ್ಯಮಂತ್ರಿ ಆಗಬೇಕು ಅಂತಿದೆ, ಇನ್ನು ಕೆಲವರಿಗೆ ಇನ್ಯಾರೋ ಮುಖ್ಯಮಂತ್ರಿ ಆಗಬೇಕು ಅಂತ. ಇದೆಲ್ಲ ಜನಗಳ ಆಸ್ಪಿರೇಷನ್ಸು, ಅದಕ್ಕೆ ತಪ್ಪು ಅಂತ ನಾವು ಹೇಳಕ್ಕೆ ಬರೋದಿಲ್ಲ. ಅದನ್ನೇ ಅದು ನಮಗೆ ಅದು ಮುಖ್ಯ ಆಗೋದಿಲ್ಲ. ಈಗ ಈಗ ನಮಗೆ ನಮ್ಮ ಹೈಕಮಾಂಡ್ನವ್ರೇನು ನಿರ್ಧಾರ ಮಾಡ್ತಾರೆ ಅದೇ ಮುಖ್ಯ ಆಗುತ್ತೆ. ಅಲ್ಟಿಮೇಟಮ್ ಅದು ಹೈಕಮಾಂಡಿನ ತೀರ್ಮಾನ ಮುಗಿದು ಮುಗೀತು ಅಲ್ಲಿಗೆ.
Sir, breakfast C M D C ಎಮ್ಗೆ ಮಾತ್ರ ಸೀಮಿತ ಆಗುತ್ತೆ ಹೆಂಗೆ ಸರ್?
ಅಲ್ಲ, ಈಗ ಸದ್ಯಕ್ಕೆ ಅವರಿಬ್ಬರೇ ತಿಂಡಿ ತಿಂತಾವ್ರೆ. ನಮಗೂ ಕರೆದ್ರೆ ನಾವು ಹೋಗ್ತೀವಿ ತಿಂಡಿ ತಿನ್ನಕ್ಕೆ.
ನೀವೇನಾದರೂ ಮತ್ತೆ ಬ್ರೇಕ್ಫಾಸ್ಟ್ ಅರೇಂಜ್ ಮಾಡ್ತೀರಿ?
ಸ
ಇಬ್ಬರಿಗೂ ಸೇರಿ ನೀವೇನಾದರೂ ಅರೇಂಜ್ ಮಾಡ್ತಿದ್ದೀರಾ?
ಯೋಚನೆ ಮಾಡೋಣ, ಯೋಚನೆ ಮಾಡೋಣ. ಅದು ಅಲ್ಲ, ಒಳ್ಳೇದಾಗೋದಾದರೆ ಅದನ್ನು ಮಾಡೋಣ,
ಈಗ ನಿಮ್ಮನ್ನೆಲ್ಲ ಕರೆದು ಬ್ರೇಕ್ಫಾಸ್ಟ್
ಪಾಸಿಬಿಲಿಟಿ ಇದೆಯಾ ಸರ್?
ಯಾಕಾಗಬಾರ್ದು? ಹಾಂ, ನಿಮ್ಮ ಸಲಹೆಯನ್ನು ಭಾಳ ಇದರಿಂದ ನಾನು ಸ್ವೀಕಾರ ಮಾಡ್ತೇನೆ.
ಅವರಿಬ್ಬರು ನೀವು ಕರಿತೀರ ಸರ್?
ಅದೇ ಅವ್ರು ಹೇಳಿದ್ದು. Thank you.
ಚೆನ್ನಾಗಿರುತ್ತೆ ಸರ್, ಇನ್ನೂ ಚೆನ್ನಾಗಿರುತ್ತೆ.
ಒಂದು ನಿಮಿಷ, ಒಂದು ನಿಮಿಷ.
ಇದು Asianet News Network ಪ್ರಸ್ತುತಿ.